ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ಮಟನ್ ಸಾಂಬಾರನ್ನು ನಮ್ಮ ಹಳ್ಳಿ ಶೈಲಿಯಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮತ್ತು ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ನೋಡಿ, ಮಸಾಲೆನ ಈ ರೀತಿ ಇಟ್ಕೊಂಡಿದ್ದೀನಿ ನಾನು. ಇದು 1 kg ಮಟನ್ಗೆ ನಾನು ರೆಡಿ ಮಾಡ್ತಾ ಇರುವಂಥದ್ದು. ಒಂದು 3 ಈರುಳ್ಳಿಯನ್ನು, ದಪ್ಪ ಗಾತ್ರದ 3 ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು 2 ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಅರ್ಧ ಹಿಡಿಯಷ್ಟು ಪುದೀನ, ನೋಡಿ, ಕೊತ್ತಂಬರಿ ಸೊಪ್ಪು ಅಷ್ಟೇ ಒಂದೇ ಕ್ವಾಂಟಿಟಿಲಿ ಹಾಕ್ಕೊಂಡಿದ್ದೀನಿ ನಾನು. ಜೊತೆಗೆ ಇದಕ್ಕಾಗುವಂಥ ಶುಂಠಿ, ನಾವೇನು ಬೆಳ್ಳುಳ್ಳಿನ ತಗೊಂಡಿರ್ತೀವಿ ಅದ್ರ ಕಾಲು ಭಾಗ ಶುಂಠಿಯನ್ನು ತಗೋಬೇಕು. ಜೊತೆಗೆ ನೋಡಿ, ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ ನಾನು. ಒಂದು 2 ದಪ್ಪ ಗಾತ್ರದ ಬೆಳ್ಳುಳ್ಳಿ ನೋಡಿ, ಇಷ್ಟು ಒಂದು 2 ಇಂಚಷ್ಟು ಚಕ್ಕೆ, ಒಂದು 5ರಿಂದ 6 ಲವಂಗನ ಹಾಕ್ಬಿಟ್ಟು ಇದನ್ನು ಗ್ರೀನ್ ಪೇಸ್ಟನ್ನು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ಅದೇ ಜಾರ್ಗೆ ನಾವು ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ, ಸಣ್ಣ ಗಾತ್ರದ ಒಂದೇ ಟೊಮೊಟೊ. ಟೇಸ್ಟ್ಗೆ ಅಂತ ಜಾಸ್ತಿ ಹಾಕ್ಬಾರ್ದು, ಹುಳಿ ಆಗುತ್ತೆ. ಜೊತೆಗೆ ಅರ್ಧ ಹೋಳಲ್ಲಿ ಸ್ವಲ್ಪ ಕಾಯಿ ತುರಿಯನ್ನು ತಗೊಂಡಿದ್ದೀನಿ ನಾನು, ಯಾಕೆಂದರೆ ಕಾಯಿ ಜಾಸ್ತಿ ಬೇಡ ಅಂತೇಳಿ ಕಾಯಿಯನ್ನು ಕಡಿಮೆನೇ ತಗೊಂಡಿದ್ದೀನಿ. ಒಂದು ಸ್ವಲ್ಪ ಹುರ್ಗಡ್ಲೆ ಹಾಕ್ತಾಯಿದ್ದೀನಿ, ಅದು ಸಾಂಬಾರು ಗಟ್ಟಿ ಬರಲಿ ಅಂತೇಳಿ, ಟೇಸ್ಟು ಬರುತ್ತೆ. ಮತ್ತು ಒಂದು ಚಿಕ್ಕ ಸ್ಪೂನಲ್ಲಿ ಒಂದು 2 ಸ್ಪೂನಷ್ಟು ಗಸಗಸೆಯನ್ನು ಹಾಕ್ತಾಯಿದ್ದೀನಿ. ಇದು ತುಂಬಾ ಟೇಸ್ಟ್ ಕೊಡುತ್ತೆ ಮಟನ್ ಸಾಂಬಾರಿಗಂತೂ, ಅದಂತೂ ಮಿಸ್ ಮಾಡಲೇಬೇಡಿ ನೀವು. ನೋಡಿ, ಒಂದು 50% ಅದು ನೀಟಾಗಿ ಪೇಸ್ಟ್ ಆದ ನಂತರ ಸಾಂಬಾರು ಪುಡಿ, ಇದು ಮನೆಯಲ್ಲೇ ಮಾಡಿರುವಂಥ ಮಟನ್ ಸಾಂಬಾರು ಪುಡಿ. ನಮಗೆ ಎಷ್ಟು ಬೇಕು ನೋಡಿ ಕನ್ಸಿಸ್ಟೆನ್ಸಿ, 1 kgಗೆ ಒಂದು 2ರಿಂದ 3 ಸ್ಪೂನಷ್ಟನ್ನು ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ನೋಡ್ಕೊಂಡು, ಎಷ್ಟು ಸಾಂಬಾರು ಬೇಕಾಗುತ್ತೆ ನೋಡ್ಕೊಂಡು ನಾವು ಸಾಂಬಾರು ಪುಡಿಯನ್ನು ಹಾಕಬೇಕಾಗತ್ತೆ. ಈಗ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ತುಂಬಾ ನೈಸ್ ಪೇಸ್ಟ್ ಆಗಬೇಕು. ಇದನ್ನು ಒರಳು ಕಲ್ಲಲ್ಲಿ ಆಡಿಸೋರು ಇನ್ನೂ ತುಂಬಾ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ಮಾಡಿದಾಗ ನಾನು ಅದೇ ರೀತಿ ಮಾಡಿ ತೋರಿಸ್ತೀನಿ. ನೋಡಿ, ಒಂದು ಈರುಳ್ಳಿನ ಒಗ್ಗರಣೆಗೆ ಹಾಕ್ಬಿಟ್ಟು ನಾವು ಡೈರೆಕ್ಟ್ ಮಟನನ್ನು ಹಾಕ್ತಾಯಿಲ್ಲ. ಏನು ಮಸಾಲೆನ ರುಬ್ಬಿದ್ನಲ್ಲ ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಅರಿಶಿನದ ಪುಡಿ ಹಾಕ್ಬಿಟ್ಟು ತುಂಬಾ ಚೆನ್ನಾಗಾಗುತ್ತೆ ಅದು. ಹಸಿ ವಾಸನೆ ಎಲ್ಲ ಹೋದಾದ ನಂತರ ನಾವು ನೋಡಿ 1 kg ಮಟನನ್ನು ನೀಟಾಗಿ ತೊಳೆದು ಅದನ್ನು ಪೀಸನ್ನು ನೀಟಾಗಿ ಕುಯ್ದಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದರಲ್ಲಿ ಬರುವಂಥ ಫ್ಯಾಟನ್ನು ಬೇರೆ ತೆಗೆದಿಟ್ಕೋಬೇಕು ನಾವು. ಅದನ್ನು ಜೊತೆಗೆ ಹಾಕ್ಬಿಟ್ರೆ ಏನಾಗುತ್ತೆ, ಅದು ಬಿಸಿಗೆ ಎಲ್ಲ ಕರ್ಗೋಗ್ಬಿಡುತ್ತೆ. ಹುರಿಯುವಾಗ ಮಟನ್ ಫ್ಯಾಟನ್ನು ಹಾಕ್ಬಾರ್ದು. <clears throat> ಈಗ ನೋಡಿ, ಏನು ಮಸಾಲೆ ಇದೆಯಲ್ಲ ಅದಕ್ಕೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಏನು ಮಸಾಲೆ ಇದೆಯಲ್ಲ ಅದಾಗಲೇ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಈಗ ಕೆಟ್ಟ ವಾಸನೆ ಏನು ಮಟನ್ನಲ್ಲಿ ಒಂದು ಬರುವಂಥ ಬ್ಯಾಡ್ ಸ್ಮೆಲ್ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಇದನ್ನು ಸ್ವಲ್ಪ ಮುಚ್ಚಿಟ್ರೆ ಸ್ವಲ್ಪ ಉಪ್ಪು ಅರ್ಶಿನದ ಪುಡಿನೂ ಹಾಕಿ ಇದನ್ನು ತಿರುಗಿಬಿಟ್ಟು ಮುಚ್ಚಿಟ್ಬಿಟ್ರೆ ಉಪ್ಪು ಹಾಕಿದ್ಮೇಲೆ ಅದರಲ್ಲಿ ಏನಿದೆಯಲ್ಲ ನೀರಿನಂಶ ಎಲ್ಲ ಬಿಟ್ಕೊಳ್ಳುತ್ತೆ. ನೀವು ಮಟನ್ಗೆ ಆಗಲಿ ಚಿಕನ್ಗೆ ಆಗಲಿ ಉಪ್ಪು ಹಾಕಿದ ಮೇಲೆ ನೀರು ಬಿಟ್ಕೊಳ್ಳುತ್ತೆ. ನೀರೆಲ್ಲ ಸುಂಡುವರೆಗೂ ಚೆನ್ನಾಗಿ ಡ್ರೈ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಒಂಥರ ಬ್ಯಾಡ್ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಹಸಿ ಹೊಡೆಯೋದು ಆ ರೀತಿ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಆಲ್ಮೋಸ್ಟ್ ಒಂದು 90% ನೀರೆಲ್ಲ ಡ್ರೈ ಆಗಿದೆ. ಇದೆಲ್ಲ ನೀಟಾಗಿ ಚೆನ್ನಾಗಿ ಡ್ರೈ ಆದಮೇಲೆ ಒಂದು ಘಮ ಬರುತ್ತೆ, ನಮಗೆ ಗೊತ್ತಾಗತ್ತೆ ಅದು ರೆಡಿಯಾಗಿದೆ ಅಂತ ಹೇಳಿ. ಈಗ ಅದಕ್ಕೆ ನಾವು ಏನು ಕಾಯಿ ಎಲ್ಲ ರುಬ್ಬಿಟ್ಕೊಂಡಿದ್ವಿ ನೋಡಿ ಮಸಾಲೆ, ಸಾಂಬಾರು ಪುಡಿ ಅದೆಲ್ಲ, ಅದು ಮಟನ್ ಸಾಂಬಾರು ಪುಡಿ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಕುದಿ ಬರುವವರೆಗೂ ನೀರು ಹಾಕ್ಬಾರ್ದು ಜಾಸ್ತಿ, ಚೆನ್ನಾಗಿ ಬೇಯಲಿ. ಯಾಕೆ ಅಂದರೆ ಈ ರೀತಿ ಮಾಡೋದ್ರಿಂದ ನಾವು ಸಾಂಬಾರನ್ನು ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರೋಲ್ಲ. ಅದು ಹಸಿ ಅಂಶ ಎಲ್ಲ ಅದರಲ್ಲಿ ಆಯಿಲ್ ಹಾಕಿರ್ತೀವಿ ನೋಡಿ, ಅದರಲ್ಲಿ ಹೋಗಿರುತ್ತೆ. ನೀರು ಹಾಕಿದ ನಂತರ ಈ ಹಂತದಲ್ಲಿ ನೋಡಿ ಒಂದು ಕುದಿ ಬಂದ ನಂತರ ನಮಗೆ ಎಷ್ಟು ನೀರು ಬೇಕಾಗುತ್ತೆ ನೋಡಿ, ಕುದೀತಾ ಇದೆ. ಎಷ್ಟು ನಮಗೆ ನೀರು ಬೇಕಾಗುತ್ತೆ ನೋಡಿ, ಕನ್ಸಿಸ್ಟೆನ್ಸಿ ನಮಗೆ ಎಷ್ಟು ಗಟ್ಟಿ ಬೇಕೋ ತೆಳು ಬೇಕೋ ನೋಡ್ಕೊಂಡು, ಜಾಸ್ತಿ ಗಟ್ಟಿನೂ ಬೇಡ ತೆಳುನೂ ಬೇಡ, ಆ ರೀತಿ ಮಾಡ್ಕೊಂಡು ಅದು ಈ ಕೊನೆ ಹಂತದಲ್ಲಿ ನಾವು ಫ್ಯಾಟನ್ನು ತೊಳೆದಿಟ್ಕೊಂಡಿದ್ದು ಲಾಸ್ಟಲ್ಲಿ ಹಾಕಬೇಕು. ಹಾಕ್ಬಿಟ್ಟು ಈಗಾಗಲೇ ರುಚಿ ಹಾಕಿರೋದ್ರಿಂದ ನಾವು ಉಪ್ಪನ್ನು ಹಾಕ್ತಾಯಿಲ್ಲ. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು 3ರಿಂದ 4 ವಿಸಲ್ ಕುಗ್ಸಿದ್ರೆ ತುಂಬಾ ಮಟನ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ವಿಸಲ್ಸ್ ಬರಬೇಕಾಗತ್ತೆ. ಇದಿಷ್ಟು ಹಾಕಾದ ನಂತರ ನೋಡಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 3ರಿಂದ 4 ವಿಸಲ್ ಬರ್ಸೋಣ. ನೋಡಿ ಈಗ ಆಗಿದೆ, ರೆಡಿಯಾಗಿದೆ. ವಾವ್, ನೋಡ್ಬೋದು ನೀವು ಫ್ಯಾಟ್ ಅಂಶ ಯಾವ ರೀತಿ ಜಿಡ್ಡನ್ನು ಮೇಲ್ಗಡೆ ಬಿಟ್ಟಿದೆ ಅಂತ ನೀವು ನೋಡಿ. ಅದಕ್ಕೋಸ್ಕರ ಆಯಿಲನ್ನು ಜಾಸ್ತಿ ಹಾಕ್ಬಾರ್ದು ಇದಕ್ಕೆ. ಇನ್ನೊಂದು ವಿಧಾನದಲ್ಲಿ ಮಾಡ್ತೀವಿ ಇದನ್ನು ಫ್ರೈ ಮಾಡದೇ ಇರೋ ರೀತಿ. ಅದನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಇನ್ನೊಂದು ಸತ ಮಾಡಿದಾಗಲೂ ಖಂಡಿತವಾಗ್ಲೂ ಹಾಕ್ತೀನಿ. ಅದು ಇನ್ನೊಂದು ಥರ ಟೇಸ್ಟೇ ಬೇರೆಯೇ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನೋಡಿದ್ರಲ್ಲ ಈಗ ವೀಡಿಯೋನ ಈ ರೀತಿ ಒಂದು ಸತಿ ಟ್ರೈ ಮಾಡಿ ಅಂತ ಹೇಳ್ತಾ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಗೆ ಮುದ್ದೆ ಇದ್ರಂತೂ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ತಾ ಮಕ್ಕಳು ಇಷ್ಟಪಡ್ತಾರೆ, ಮಕ್ಕಳಿಂದ ವಯಸ್ಸಾದವರೆಲ್ಲ ಇಷ್ಟಪಡುವಂಥ recipe. Thank you for watching. Thank you.